ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ? ಮೂರು ಗಂಟೆ, ಕರೆಕ್ಟ್ ಮೂರು ಗಂಟೆ ಆಯ್ತು. ಊಟ ಎಲ್ಲ ಮಾಡಿ ಕ್ಲಿಯರ್ ಆಯ್ತು. ಊಟಕ್ಕೆ ಪದಾರ್ಥ ಅಂತ ಹೇಳ್ಬೇಕಾದ್ರೆ ಒಣ ಮೀನಿನ ಸಾರು ಇತ್ತು. ಅದೇ ರೀತಿ ಹೇಳ್ಬೇಕಾದ್ರೆ ಮನೆಯಲ್ಲಿ ಅಮ್ಮ ಇದ್ದಾರೆ, ನಾನಿದ್ದೇನೆ, ನಮ್ಮ ಮನೆಯ ಜೂಲಿಂಟು ಜಾನಿಂಟು. ಇವತ್ತು I P L final Kolkata ಮತ್ತು ಹೈದರಾಬಾದ್. ನನ್ನ ಮನಸ್ಸು ಹೇಳ್ತದೆ ಇವತ್ತು ಕೋಲ್ಕತ್ತಾ ವಿನ್ ಆಗ್ತದೆ ಅಂತ. ಅದೇ ರೀತಿ ನಾವು ಇವತ್ತು ಕಾಸರಗೋಡು ಜಿಲ್ಲೆಯಲ್ಲಿ ಒಂದು ಪ್ರದೇಶ ಉಂಟು manjeshwara. ಕಾಸರಗೋಡು ಜಿಲ್ಲೆಯ ಒಂದು ತಾಲೂಕು ಆಗಿದೆ manjeshwara. ಇವತ್ತು ನಾವು manjeshwara ಬಗ್ಗೆ ಮಾತಾಡೋ ಫ್ರೆಂಡ್ಸ್, ಬನ್ನಿ. manjeshwara ಎಲ್ಲಿರುವುದು? ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಕಾಸರಗೋಡು ಜಿಲ್ಲೆಯ ನಾಲ್ಕು ತಾಲೂಕು ಉಂಟು, ಅದರಲ್ಲಿ ಒಂದು ತಾಲೂಕು ಆಗಿದೆ manjeshwara. ಇದು ಕೇರಳದ ಉತ್ತರ ತುದಿಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಒಂದು ದೊಡ್ಡ ಒಂದು ಗ್ರಾಮವಾಗಿದೆ ಅಂತ ಹೇಳ್ಬೋದು. ಅಷ್ಟು ವೈಬ್ ಇರೋ ಪ್ಲೇಸ್ ಆಗಿದೆ manjeshwara. ನಮ್ಮೂರಿನ ತಾಲೂಕು manjeshwaraವಾಗಿದೆ. manjeshwara ಟೋಟಲ್ ಏರಿಯಾ ಎಷ್ಟುಂಟು? ಇಪ್ಪತ್ತೆಂಟು ಪಾಯಿಂಟ್ ಮೂವತ್ತೆಂಟು ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರುವುದು. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ಹನ್ನೆರಡು ಮೀಟರ್ ಎತ್ತರದಲ್ಲಿ ಇರುವ ಈ ಒಂದು ತಾಲೂಕು ಆಗಿದೆ. manjeshwara ತಿರುವನಂತಪುರದಿಂದ ಎಷ್ಟು ಕಿಲೋಮೀಟರ್ ಉಂಟು? ಐನೂರ ಎಂಬತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರುವುದು. ಕಾಸರಗೋಡಿನಿಂದ ಇಪ್ಪತ್ತೆಂಟು ಕಿಲೋಮೀಟರ್, ಮಂಗಳೂರಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಇರುವುದು ಈ ಒಂದು manjeshwara. manjeshwara ಎರಡ್ ಸಾವಿರದ ಹನ್ನೊಂದರ ಪ್ರಕಾರ ಟೋಟಲ್ ಜನಸಂಖ್ಯೆ ಎಷ್ಟು ಇಲ್ಲಿ? ನಲವತ್ತೊಂದು ಸಾವಿರ ಜನಸಂಖ್ಯೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೇನೆ. manjeshwaraಗೆ ಮತ್ತೊಂದು ಹೆಸರು ಇತ್ತು, ಒಂದು ಹಳೆಯ ಹೆಸರಿತ್ತು, ಯಾವ್ದಂತಾರೆ ಮಂಜುಳ ಕ್ಷೇತ್ರ ಅಂತ ಹೇಳ್ತಿದ್ರು. ಇಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡುತ್ತಾರೆ? kannada ಮೈನ್ ಆಗಿ ಮಾತಾಡುತ್ತಾರೆ, ಮತ್ತೆ ತುಳು ಮಾತಾಡುತ್ತಾರೆ, ಮತ್ತೆ ಮೈನ್ ಆಗಿ ಮಲಯಾಳ ಎಲ್ಲ ಮಾತಾಡುತ್ತಾರೆ. ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡೋ ಒಂದು ಈ ಒಂದು ಪ್ಲೇಸ್ ಆಗಿದೆ manjeshwara ತಾಲೂಕು. ಕೆಲವು ರೀತಿಯ ಟೆಂಪಲ್ಗಳೆಲ್ಲ ಉಂಟು, ಮತ್ತೆ ಕಾಲೇಜುಗಳುಂಟು. ಮೈನ್ ಆಗಿ ಕಾಲೇಜ್ ಫೇಮಸ್ ಆಗಿರೋ ಒಂದು ಕಾಲೇಜ್ ಉಂಟು, ಗೋವಿಂದ ಪೈ ಕಾಲೇಜ್ manjeshwara ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಮತ್ತೆ ಗವರ್ಮೆಂಟ್ ಹೈಸ್ಕೂಲ್ ಸಹ ಉಂಟು.
ಮಂಜೇಶ್ವರಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್ ಯಾವುದು? ಮಂಜೇಶ್ವರದಲ್ಲಿ ಉಂಟು, ಇಲ್ಲದ್ರೆ ಮಂಗಳೂರಿಗೆ ಹೋಗಬೇಕು. ವಿಮಾನ ನಿಲ್ದಾಣ ಎಲ್ಲಿ ಉಂಟು? ಮಂಗಳೂರಲ್ಲಿ ಉಂಟು, ಇಲ್ಲದ್ರೆ ಕಣ್ಣೂರಿಗೆ ಹೋಗಬೇಕು. ಮತ್ತು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಆಗ ನಾನು ಮಂಗಳೂರಿನಿಂದ ಮೂವತ್ತು ಕಿಲೋಮೀಟರ್ ಇರುವುದು ಅಂತ ಹೇಳಿದ್ದು. ಮೂವತ್ತು ಕಿಲೋಮೀಟರ್ ಅಲ್ಲ, ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಇರುವುದು manjeshwara. Manjeshwara ಒಂದು ಚಿಕ್ಕ ಒಂದು ಬಂದರಾಗಿದೆ, ಒಂದು ಚಿಕ್ಕ ಒಂದು ಸೀ ಪೋರ್ಟ್ ಆಗಿದೆ. ಮತ್ತೊಂದು ಹೇಳ್ಬೇಕಾದ್ರೆ ಹತ್ತಿರದ ಟೂರಿಸಂ ಪ್ಲೇಸ್ ಯಾವುದು? ಬೇಕಲ್ ಫೋರ್ಟ್, ಆರಿಕ್ಕಡಿ ಕೋಟೆ ಮತ್ತೆ ಕುಂಬಳೆ ಬೀಚ್, manjeshwara ಬೀಚ್ ಅದೆಲ್ಲ ಉಂಟಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರುವ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ. ಇವತ್ತೊಂದು ಚಿಕ್ಕ ಇನ್ಫಾರ್ಮೇಶನ್ ವಿಡಿಯೋ, ಈ ರೀತಿ ಒಂದು ಪ್ಲೇಸ್ ಉಂಟಂತ ನಿಮಗೆ ಶೇರ್ ಮಾಡಿದಷ್ಟೇ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್.